Karnataka ರಾಜ್ಯದ ವಿಧಾನಸಭಾ ಮತ್ತು ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಏಕೈಕ ಮಹಿಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಗೊತ್ತಾಯ್ತಿರಲ್ಲ ನಿಮ್ಗೆ. ನೇರವಾಗಿ ಮಾತಾಡ್ತಾಳಕ್ಕ, ನೇರವಾಗಿ ಇಪ್ಪತ್ತು ರೂಪಾಯಿಕ್ಕಿಂತ ಮ್ಯಾಲೆ ಹೆಚ್ಚು ತೊಗೊಲಿಲ್ಲ ಅಂದ್ರೆ ತೊಗೊಂಡ್ರೆ ನಿಮ್ಮ I D ರದ್ದು ಮಾಡಿ ಕ್ರಿಮಿನಲ್ ಮೊಕದ್ದಮೆ ಹಾಕುವಂಥ ಕೆಲಸನೂ ಇವತ್ತು ನೇರವಾಗಿ ಮಾಡಾಕತ್ತಾಳ. ಬಡವ್ರ ರಕ್ತ ಕುಡಿಯಾಕೆ ಹೋಗ್ಬೇಡ್ರಿ ಆನ್ಲೈನ್ ಸೆಂಟರ್ದವ್ರ. ನೂರು ನೂರು ಎರಡು ಎರಡು ನೂರು ರೂಪಾಯಿ ತೊಗೊಳಕತ್ತೀರಿ, ನಮ್ಮ ಕಣ್ಣಿಗೆ ಕಾಣಾಕತ್ತೈತಿ. ಆದ್ರೆ ನೀವು ನಾವು ಹೇಳೋಕ್ಕಿಂತ ಮುಂಚಿತನ ಎಚ್ಚೆತ್ತಗೊಂಡ್ರೆ ಅಂದ್ರೆ ಬಡವ್ರದ ಶಾಪ ತೊಗೊಳಕ್ಕೆ ಹೋಗ್ಬೇಡ್ರಿ ಆನ್ಲೈನ್ ಸೆಂಟರ್ಗಳು. ನಿಮ್ಗೊಂದು ಸುಗ್ಗಿ ಆಗೈತಿ, ನಿಮ್ಮ ಈ ಸುಗ್ಗಿಯನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನೀವು ಅದನ್ನು ಇರೋದು ದುಡ್ಡೆಲ್ಲ ದವಾಖಾನೆಗೆ ಹಾಕ್ತೀರಿ. ನೀವು ಏನೋ ಅಪಘಾತಗಳಾಗಿ ನಿಮ್ಮ ಮನೆ ಸಂಸಾರದಾಗೂ ಸಹಿತ ಒಂದು ಬಿರುಗಾಳಿ ಎದ್ದು ಹಾಳಾಗುತ್ತೀರಿ. ನಾವು ಹೇಳಾಕತ್ತೀವಿ, ಲಕ್ಷ್ಮೀ ಹೆಬ್ಬಾಳ್ಕರ್ ದೈನಂದಿನವಾಗಿ ಅಪ್ಡೇಟ್ಸ್ ನೋಡಾಕತ್ತಾಳ ಅಕ್ಕ. ಆದ್ರೆ ಪತ್ರಕರ್ತರಿಗೂ ಸಹಿತ ಒಂದು ಸಲಹೆ ಸೂಚನೆ ಕೊಟ್ಟಾಳಕ್ಕ. ಉಡುಪಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಮಹಿಳೆ ಮಾತನಾಡುವ ಶೈಲಿ ನೋಡ್ರಿ. ಈ ಮಹಿಳೆ ಯಾವ ರೀತಿ ತನಗೆ ಕೊಟ್ಟಂಥ ಜವಾಬ್ದಾರಿಯುತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆಯನ್ನು ಹೆಂಗೆ ನಿಭಾಸಾಕತ್ತಾಳ ಅಕ್ಕ. ಅಲ್ಲಿ ನೋಡಿದ ತಕ್ಷಣ ಅವ್ರ ಕಚೇರಿಗೆ ಹೋಗ್ರಿ, ಅವರ ಆಪ್ತ ಕಾರ್ಯದರ್ಶಿಗಳು ಅದಾರ, ಅವರ ಪಿ ಎಗಳದಾರ, ಖಾಸಗಿ ಸರ್ಕಾರಿ ಪಿ ಎಗಳದಾರ, ಗನ್ಮ್ಯಾನ್ಗಳದಾರ. ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಎಷ್ಟೊಂದು ಸ್ವಾಗತದಿಂದ ಕರೆದ ತಮ್ಮ ಅಹವಾಲ ಸ್ವೀಕಾರ ಮಾಡ್ತಾರ. ಇಂಥ ಮಹಿಳೆ ಬೇಕಾಗಿತ್ತು ಕರ್ನಾಟಕ ರಾಜ್ಯದ ಮುಂದೆ ಮುಂಚೂಣಿ ಹಿಡಿಯುವಲ್ಲಿ ಈಕೆ ಸಫಲ ಆಗತ್ತಾಳ. ಈಕೆಗೆ ಜನರ ಆಶೀರ್ವಾದ ಐತಿ. ಬಡ ಜನರ ಯೋಜನೆಗಳನ್ನು ಕಾರ್ಯಗತಗೊಳಿಸಿ ಮನೆ ಮನೆಗೆ ಮುಟ್ಟುವಂತೆ ವಿಶೇಷ ಶ್ರಮ ವಹಿಸಾಕತ್ತಾಳ. ರಾತ್ರಿ ನಿದ್ದಲ್ದಂಗೆ ದುಡಿಯಾಕತ್ತಾಳ. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಪತ್ರಕರ್ತರ ಬಗ್ಗೆ ಏನು ಮಾತಾಡ್ಯಾಳ ತೋರ್ಸಬೇಕಲ್ರಿ. ಹಂಗಾದ್ರೆ ಕಡಕ ಕಾಕ ಪತ್ರಕರ್ತರ ಬಗ್ಗೆ ಎರಡು ನಿಮಿಷ ಮಾತಾಡಿದ್ದ ಸುದ್ದಿ ತೋರಿಸ್ತೀನಿ, ಮತ್ತೆ ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಮೊದಲನೇದಾಗಿ ಅನ್ನ ಕೇಳಿದ್ರು ಒಬ್ರು, ನಾನು ಬಂದ ತಕ್ಷಣ, ಮೇಡಮ್ ನಿಮಗೆ ಆ ಕಲರ್ ಸೀರೆ ಸೂಟ್ ಆಗುತ್ತಾ ಅಂತ. ನಾನು ಹೇಳಿದೆ, ನಿಮ್ಮ ವಿಚಾರಕ್ಕಿಂತ ವಿಭಿನ್ನವಾದಂತ ನನ್ನ ವಿಚಾರ ಇದೆ, ಅದೇ ಸೀರೆಯನ್ನು ನಾನು ಇಷ್ಟಪಡ್ತೀನಿ, ಅದೇ ಕಲರ್ ಅನ್ನು ಇಷ್ಟಪಡ್ತೀನಿ ಅಂತ. ಅದಕ್ಕೆ ಬೆಳಗಾವದಲ್ಲಿ ರಾಜಕಾರಣ ಮಾಡ್ತೀನಿ, ಬೆಳಗಾವಿಯಲ್ಲಿ ಆ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಅಂತ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಶಿವಾನಂದ್ ಸರ್ ಆಗ್ಲಿ ಅಥವಾ ನನಕಿನ್ನ ಮುಂಚೆ ನನ್ನನ್ನ ಪರಿಚಯ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಸಹೋದರರು ಹೇಳ್ತಾ ಇದ್ರು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಅನೇಕ ಯುಗ ಪುರುಷರು ಹುಟ್ಟಿದಂತ ನಾಡಿನಿಂದ ಬಂದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ. ನನ್ನ ಬಗ್ಗೆ ಪರಿಚಯ ಹೇಳ್ಕೊಳ್ಳೋದೇನೋ ಅವಶ್ಯಕತೆ ಇಲ್ಲ. ಕಳೆದ ಇಪ್ಪತ್ತೆರಡು ವರ್ಷದಿಂದ ರಾಜಕಾರಣದಲ್ಲಿ ಒಬ್ಬ ಕಾರ್ಯಕರ್ ಕಾರ್ಯಕರ್ತೆಯಿಂದ ಶುರು ಮಾಡಿದಂತ ರಾಜಕೀಯ ಜೀವನ ಇವತ್ತು ಉಡುಪಿ ಜಿಲ್ಲೆ ಪ್ರಜ್ಞಾವಂತ ಜಿಲ್ಲೆಯ ಉಸ್ತುವಾರಿ ಸಚಿವ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ ಅದು ಒಂದೇ ಒಂದು ಕಾರಣ, ಶ್ರಮ, ಧ್ಯೇಯ ಮತ್ತು ಒಂದು ಹಠ.
ಈ ಒಂದು ಪ್ರತಿಭಾ ಪುರಸ್ಕಾರದ ಈ ಒಂದು ಸಂದರ್ಭದಲ್ಲಿ ನನ್ನೆಲ್ಲ ಪತ್ರಕರ್ತ ಅಣ್ಣ ತಮ್ಮಂದ್ರು, ಸಹೋದರಿಯರ ಕುಟುಂಬದ ಮಕ್ಕಳು, ಅವರನ್ನ ಪ್ರೋತ್ಸಾಹಿಸಬೇಕು. ಅವ್ರಿಗೆ ನಾಲ್ಕು ಜೀವನದಲ್ಲಿ ಅವ್ರಿಗೆ ಉಪಯೋಗ ಆಗುವಂತ ನಾಲ್ಕು ಮಾತನ್ನ ಹೇಳಬೇಕು ಅಂತ ಹೇಳಿ ನಾನು ಸುಮಾರು ನನಗೆ ಸಿಕ್ಕಂತ ಸ್ವಲ್ಪ ಸ್ವಲ್ಪ ಸಮಯ, ಹತ್ತು ನಿಮಿಷನೋ ಐದು ನಿಮಿಷನೋ ಗಾಡಿಯಲ್ಲಿ ವಿಚಾರ ಮಾಡ್ಕೊಂಡು ಬರುವಂತ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ನನ್ನ ಪ್ರತಿಯೊಂದು ಭಾಷಣದಕ್ಕಿಂತ ಮುಂಚೆ ಸ್ವಲ್ಪ ಪಾಯಿಂಟ್ಸ್ ಗಳನ್ನ ಕೊಡಿ ಅಂತ. ಆದ್ರೆ ಆ ಪಾಯಿಂಟ್ಸ್ ಗಳು ನೆನಪೇ ಇರೋದಿಲ್ಲ. ಆದ್ರೆ ನಾವು ಯಾವ ರೀತಿ ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೊಂಡು ಮಾತಾಡ್ತೀವಿ ಅದೇ ಪಾಯಿಂಟ್ಸ್ ಉತ್ತಮ ಅಂತ ನನಗನ್ಸುತ್ತೆ. ಹೀಗಾಗಿ ನಾನು ಎಲ್ಲಿ ಬರೆದು ಓದಿ ಮಾಡಿ ಇವೆಲ್ಲ ಹೀಗೆ ಸುಮ್ಮನೆ ಕಾಗದಲ್ಲೇ ಉಳಿದ್ಬಿಡುತ್ತೆ. ನಾನು ಒಂದೇ ಒಂದು ಸಂದೇಶವನ್ನ ನನ್ನ ಪತ್ರಕರ್ತ ಸಹೋದರರ ಪರಿವಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಸಮಾಜದ ಅಂಕು ಡೊಂಕನ್ನ ತಿದ್ಲಿಕ್ಕೆ ತಾವು ನಿಂತ್ಕೊಂಡಿದ್ದೀರಾ. ಸಮಾಜದಲ್ಲಿ ಇವತ್ತು ಸಾಮರಸ್ಯವನ್ನ, ಸತ್ಯದ ಸತ್ಯದ ಮೇಲೆ ಬೆಳಕನ್ನ ಚೆಲ್ಲುವಂತ ಗುರುತರವಾದಂತ ಜವಾಬ್ದಾರಿಯನ್ನ ತಾವು ಹೊತ್ಕೊಂಡಿದ್ದೀರಾ. ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಕನಸು, ತಮ್ಮ ಕುಟುಂಬ, ತಮ್ಮ ಮಕ್ಕಳು, ಅವರ ಭವಿಷ್ಯ ಆ ಕಡೆನೂ ಕೂಡ ಸ್ವಲ್ಪ ಚಿಂತೆಯನ್ನು ಮಾಡಿ ಅಂತ ನಾನು ಒಬ್ಬ ಸಹೋದರಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಿಮ್ಮ ಮಕ್ಕಳಿಗೆ, ಇಲ್ಲಿ ಬಹಳಷ್ಟು ಜನ ಮಕ್ಕಳು ಈಗಾಗಲೇ ಪುರಸ್ಕಾರವನ್ನ ಸ್ವೀಕಾರ ಮಾಡಿದಿರಾ ಮಾಡಿದಿರಾ ಯಾರ್ಯಾರು ಮಾಡಿದಿರಾ? ಹುಡುಗರು ಸ್ವಲ್ಪ ಕೈ ಎತ್ತಿ. ಯಾರು ಇಲ್ಲ. ಮತ್ತೆ ಪ್ರತಿಭಾ ಪುರಸ್ಕಾರ ಅಂದ್ರೆ ಇನ್ಮೇಲೆ ಮಾಡ್ ತಗೊಳ್ತೀರಾ? ನನ್ ಕೈಯಿಂದ ತಗೊಳ್ತೀರಾ? ಬಂದಂತವ್ರು ಈ ಒಂದು ಪುರಸ್ಕಾರವನ್ನ ತಗೊಳಕ್ಕೆ ಬಂದಂತ ಮಕ್ಕಳು ಸ್ವಲ್ಪ ಕೈ ಎತ್ತಿ ನೋಡೋಣ, ಯಾರ್ಯಾರಿದ್ರಿ? ಓಕೆ, ನೋಡಿ, ನಾನು ನೀವೆಲ್ಲ ನನ್ನ ಮಕ್ಕಳ ಸಮಾನ. ನಿಮಗೆ ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ತಂದೆ ಆಗಿರ್ಬೋದು, ಈ ರೀತಿ ಜೀವನವನ್ನ ನಡೆಸಬೇಕು ಅಂತ ಕನಸನ್ನ ಕಂಡಿದ್ದಾರೆ ಕಂಡಿದಾರಲ್ಲ. ಸೊ ಆ ಕನಸನ್ನ ನನಸು ಮಾಡುವಂತ ಜವಾಬ್ದಾರಿ ನಿಮ್ಮೆಲ್ಲರ ಹೆಗಲ ಮೇಲಿದೆ. ನೀವು ಅದನ್ನ ಬಹಳಷ್ಟು ಜವಾಬ್ದಾರಿಯಿಂದ ಆ ಕನಸನ್ನ ನೆರವೇರಿಸಲಿಕ್ಕೆ ತಾವು ಸನ್ನದ್ಧರಾಗ್ತೀರಿ ಅಂತ ಹೇಳಿ ನಾನು ಆಶಿಸ್ತೀನಿ. ಸುಮಾರು ಪತ್ರಕರ್ತರ ಜೊತೆ ನನ್ನ ಒಡನಾಟ ಮುಂಚೆಯಿಂದನೂ ಕೂಡ ಬಹಳಷ್ಟು ಸಮಸ್ಯೆಗಳಿದಾವೆ. ಕೆಲವು ಸಮಸ್ಯೆಗಳನ್ನ ಸರ್ಕಾರದಿಂದ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತೆಲ್ಲ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟದಲ್ಲಿ ಪ್ರಥಮವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಪತ್ರಕರ್ತರಿಗೆ ನಿವೇಶನದ ಸಮಸ್ಯೆ ಬಹಳ ಇದೆ. ನಾನು ಮೊನ್ನೆ ಬೆಳಗಾವಿ ಜಿಲ್ಲೆನಲ್ಲಿ ಇದೇ ರೀತಿ ಪ್ರತಿಭಾ ಪುರಸ್ಕಾರವನ್ನ ಮಾಡಿದಂತ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಪತ್ರಕರ್ತರು ನಮಗೆ ಒಂದು ನಿವೇಶನವನ್ನ ಕೊಡಿ ಅಂತ ಕೇಳುವಂತ ಸಂದರ್ಭ ಕೂಡ ನಾನು ನೋಡಿದ್ದೀನಿ. ಯಾವುದೇ ಪತ್ರಕರ್ತರಿಗೆ ಏನೇ ಸರ್ಕಾರದ ಮಟ್ಟದಲ್ಲಿ ಕೆಲಸ ಆಗ್ಬೇಕು ಅಂತ ಒಂದು ಕೆಲಸಗಳನ್ನ ಖಂಡಿತವಾಗ್ಲೂ ನಾವು ಮುಂದೆ ನಿಂತು ಅದನ್ನ ಕೆಲಸ ಮಾಡಿಸ್ಕೊಡ್ತೀವಿ ಅನ್ನುವಂತ ಒಂದು ಭಾಷೆಯನ್ನ ಈ ಸಂದರ್ಭದಲ್ಲಿ ಕೊಡ್ತೀನಿ.
ಜೊತೆಯಲ್ಲಿ ಅದು ರಾತ್ರಿ ಇರ್ಲಿ, ಬೆಳಗ್ಗಿರ್ಲಿ, ಚಳಿ ಇರ್ಲಿ, ಮಳೆ ಇರ್ಲಿ, ಈ ಸುದ್ದಿಯನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ತಾವೆಲ್ಲರೂ ಎಷ್ಟು ಶ್ರಮ ಪಡ್ತೀರಿ ಅನ್ನೋದನ್ನ ನಾವು ನೋಡಿದ್ದೀವಿ. ತಮ್ಮೆಲ್ರಿಗೂ ಕೂಡ ಈ ಶ್ರಮಕ್ಕೆ ಆ ಭಗವಂತ ಖಂಡಿತವಾಗ್ಲೂ ಫಲ ಕೊಡ್ತಾನೆ ಮತ್ತು ಸಮಾಜ ಕೂಡ ತಮ್ಗೆ ಸಹಕಾರ ಕೊಡುತ್ತೆ, ಶಬಾಷ್ಗಿರಿಯನ್ನ ಕೊಡುತ್ತೆ ಅನ್ನುವಂತ ವಿಶ್ವಾಸ ನನಗೂ ಇದೆ ಮತ್ತು ಅದು ನಿಮಗೂ ಇದೆ ಅನ್ನುವಂತ ಆಶಯದೊಂದಿಗೆ ನಾನು ಪ್ರತಿಭಾವಂತ ಜಿಲ್ಲೆ ಅಂತ ಹೇಳ್ತಾರೆ. ಸೊ ಈ ಪ್ರತಿಭಾವಂತ ಜಿಲ್ಲೆಗೆ ಉತ್ತರ ಕರ್ನಾಟಕ, ನಾವೊಂದ್ ಸ್ವಲ್ಪ ಮಾತಾಡೋದು ಬಹಳ ಬಿರುಸಾಗಿರುತ್ತೆ. ನಮ್ಮ ಎ ಸಿ ಅವರು ನೋಡ್ತಾ ಇದ್ದಾರೆ ನನ್ನ ಭಾಷಣ ಮಾಡೋದನ್ನ. ಆದ್ರೆ ಆ ಬೆಳಗಾವ್ ಸೈಡ್ದವ್ರು ಯಾರಾದ್ರೂ ಬಂದಿದ್ರಿ? ಜವಾಬ್ದಾರಿಯನ್ನ ಈ ಸಿಕ್ಕಂತ ಒಂದು ಗುರುತರವಾದಂತ ನನ್ನ ಒಂದು ಏನ್ ಹೇಳ್ತಾರೆ ಹ್ಮ್ ಕೆಲ್ಸಕ್ಕೆ ನಾನು ಭಗವಂತನ ಸಾಕ್ಷಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ, ಬರೀ ಭಾಷಣಕ್ಕೆ ಸೀಮಿತ ಆಗೋದಿಲ್ಲ.